Challenging star Darshan ಅವರು ಬಳಸಿರುವಂತಹ ಅಜ್ಜಿನ ಬಡಿಯ ಇವತ್ತು ಇವಳಿರ್ತಾಳೆ ನಾಳೆ ಅವಳಿರ್ತಾಳೆ ಅನ್ನೋ ಪದಕ್ಕೆ ಸಂಬಂಧಪಟ್ಟಂತೆ ಇದೀಗ ಗೌಡ್ತಿ ಸೇನೆಯವರು ಕಂಪ್ಲೀಟ್ ಆಗಿ ಬೀದಿಗೆ ಇಳಿದು ಹೋರಾಟವನ್ನ ಮಾಡೋದಕ್ಕೆ ಸಕಲ ರೀತಿಯಲ್ಲಿ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಈ ಪದ ಬಳಕೆಗೆ ಸಂಬಂಧಪಟ್ಟಂತೆ ಅವರು ಕ್ಷಮೆಯನ್ನ ಯಾಚಿಸಲೇಬೇಕು. ಒಂದು ವೇಳೆ ಅವರು ಕ್ಷಮೆ ಯಾಚಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನ ಮಾಡ್ತೀವಿ, ಅವರ ಮನೆಗೆ ಮುತ್ತಿಗೆ ಹಾಕಿ ಪ್ರೊಟೆಸ್ಟ್ ಅನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಜೊತೆ ಮಾತನಾಡ್ಸೋದಕ್ಕೆ ಇದೀಗ ಅಧ್ಯಕ್ಷರಾದಂತಹ ರೇಣುಕಾ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ.
ನಮಸ್ತೆ
ಮೇಡಮ್, ಕಳೆದ ಶನಿವಾರ ಇದು ಈ ಒಂದು ಶ್ರೀರಂಗಪಟ್ಟಣದಲ್ಲಿ ಆದಂಥ ಕಾರ್ಯಕ್ರಮದಲ್ಲಿ ಅವರು ಬಳಸಿರುವಂತಹ ಪದ ಇದು. ಬಟ್ ನೀವು ಅವತ್ತಿಂದ ಇವತ್ತಿನವರೆಗೆ ಟೈಮ್ ತಗೊಂಡ್ರಿ, ಅದು ಯಾಕೆ ಆ ಟೈಮ್ ತಗೊಂಡ್ರಿ ಅಂದ್ರೆ ಈಗ ತಗಡು ಅನ್ನೋ ಪದ ಬಳಿಕ ನೀವು ಎಚ್ಚರಿಸಿಕೊಂಡ್ರ ಅಥವಾ ಹೇಗೆ ಅಂತ ಹೇಳಿ ಅದ್ರ ಬಗ್ಗೆ ಫಸ್ಟ್ ಮೊದಲ ರಿಯಾಕ್ಷನ್ ಕೊಡಿ ಅಂತ ಹೇಳಿ. ಮೊನ್ನೆಯಿಂದ ಸುಮ್ಮನಿದ್ದವರು ಈಗ ಸಡನ್ ಆಗಿ ಈಗ ಯಾಕೆ ಬಂದ್ರಿ ಫೀಲ್ಡಿಗೆ ಅಂತ ಹೇಳಿ.
ತಗಡು ಪದಕ್ಕೂ ನಮಗೂ ಏನು ಸಂಬಂಧ ಇಲ್ಲ. ಅದಕ್ಕೆ ಉತ್ತರನ umapathy srinivas ಗೌಡ್ರು ಈಗಾಗಲೇ darshan ಅವ್ರಿಗೆ ಕೊಟ್ಟಿದ್ದಾರೆ. ಅವರಿಬ್ರು ಸ್ನೇಹಿತರು, ಅದರಲ್ಲಿ ಸಾವಿರಾರು ಪದಗಳು ಕಿತ್ತಾಡ್ತಾರೆ, ಒಂದಾಗ್ತಾರೆ, ಪ್ರೊಡ್ಯೂಸರ್ ಅಂಡ್ ಡೈರೆಕ್ಟರ್ ಡೈರೆಕ್ಟರ್ಗಳು ಮತ್ತು ನಟರು. ಅದಕ್ಕೂ ನಮಗೂ ಸಂಬಂಧ ಇಲ್ಲ. ನಾವು ಇವತ್ತು ಇಲ್ಲಿ ಪ್ರಶ್ನೆ ಮಾಡೋಕ್ಕೆ ಬಂದಿರೋದು, ಒಂದು ದೂರನ್ನು ದಾಖಲ್ಸಕ್ಕೆ ಬಂದಿರೋದು ಏನು, ಶ್ರೀರಂಗಪಟ್ಟಣದ ಅಂತ ದೊಡ್ಡ ವೇದಿಕೆಯಲ್ಲಿ ಒಂದು ಪದನ ಬಳಸ್ತಾರೆ. ಒಬ್ಳು ಬರ್ತಾಳೆ, ಒಬ್ಳು ಹೋಗ್ತಾಳೆ, ಇವಳ ಅಜ್ಜಿನ ಬಡಿಯ ಅಂತಕ್ಕಂತಹ ಒಂದು ಮಾತನ್ನ ಹೇಳ್ತಾರೆ. ಆ ವೇದಿಕೆ ಒಂದು ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ ಸಭೆ. ಆ ಸಭೆಯಲ್ಲಿ ಈ ಪದದ ಬಳಕೆ ಸೂಕ್ತನ? ಆ ಪದ ಯಾಕೆ ಅಲ್ಲಿ ಬಳಸಿದ್ರು? ಇದು ನಮಗೆ ಬೇಕಾಗಿರೋದು. ಈ ಪದ ಯಾಕೆ ಬಂತಲ್ಲಿ ಅಂದರೆ ಹೆಣ್ಮಕ್ಳು ಅಂದರೆ ಅಷ್ಟೊಂದು ಸದರನ ಚೀಪಾಗಿ ಹೆಣ್ಮಕ್ಳ ಬಗ್ಗೆ ಅಲ್ಲಿ ಮಾತಾಡಿದಾರೆ ಅವರು. ಇದನ್ನು ಅವರು ಸ್ಪಷ್ಟೀಕರಣ ನೀಡಬೇಕು. ಈ ಪದನ ಅಲ್ಲಿ ಯಾಕೆ ಬಳಸಿದ್ರು ಅಂತಕ್ಕಂತಹ ಮಾತನ್ನು ನಮ್ಗೆ ಹೇಳ್ಬೇಕು. ಇದ್ರ ಬಗ್ಗೆ ಕ್ಷಮೆನೂ ಕೇಳಬೇಕು ಅವರು ಹೆಣ್ಮಕ್ಳನ್ನ. ಯಾಕೆ ಅಂತಂದರೆ ಈಗಾಗಲೇ ಅವ್ರ ಬಗ್ಗೆ ನಮಗೆ ಹೆಣ್ಮಕ್ಳ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಲ್ಲ ಅಂತಕ್ಕಂತಹ ಇದನ್ನು ಅವ್ರ ಹೆಂಡತಿ ವಿಷಯದಲ್ಲಿ ಗಲಾಟೆ ಆಗಿದಾಗ, ಹೊಡೆದಾಗ, ಜೈಲ್ಗೆ ಹೋದಾಗ ಎಲ್ಲ ನಾವು ತಿಳ್ಕೊಂಡಿದ್ದೀವಿ. ಮತ್ತು ಈಗಾಗಲೇ ಕಳೆದ ಒಂದೂವರೆ ವರ್ಷದಲ್ಲಿ ಕೂಡ ಒಂದು ವಿಷಯನ ಪ್ರಸ್ತಾಪ ಮಾಡ್ತಾರೆ ಅವರು. ಏನು ಅಂತಂದರೆ, ನಿಮ್ಮ ಮನೆ ಬಾಗಿಲಿಗೆ ಅದೃಷ್ಟ ದೇವತೆ ಏನಾದರೂ ಬಂದರೆ ಅವಳ ಬಟ್ಟೆ ಬಿಚ್ಚಿ ಒಂದು ರೂಮಲ್ಲಿ ಕೂಡ ಹಾಕ್ಬಿಡಿ ಅಂತಕ್ಕಂತಹ ಮಾತನ್ನು ಹೇಳ್ತಾರೆ. ಇದು ಇದು ಇದೆಲ್ಲ ಏನು ಅಂತಂದರೆ ಅಸಹಜ ಪದಗಳು, ಸಹಜವಾಗಿ ಆಡ್ತಕ್ಕಂಥ ಮಾತುಗಳಲ್ಲ ಇವು. ಯಾರೂ ಕೂಡ ಪದ ಬಳಕೆಗಳನ್ನ ಇವನ್ನ ಉಪಯೋಗಿಸಲ್ಲ. ಕೂಡ ಹಾಕ್ಬಿಡಿ ಅಂತ ಸಾರ್ವಜನಿಕವಾಗಿ ಅದು ಒಬ್ಬ ನಾಯಕ ನಟನಾದವನು ಒಳ್ಳೆ ಸಂದೇಶ ಕೊಡ್ತಕ್ಕಂತಹ, ಯಾಕೆಂದರೆ ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಇದ್ದಾರೆ ದರ್ಶನ್ಗೆ. ನಮ್ಮ ನಾಲ್ಕು ವರ್ಷದ ಮಗುವಿಂದ ಹಿಡಿದು ಫ್ಯಾನ್ ಬೇಸ್ ಇದೆ ಅವ್ರಿಗೆ. ಇವರ ಆ ಅವ್ರುಗಳಿಗೆಲ್ಲ ಏನು ಸಂದೇಶ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಕೂಡ ನಾವು ಕೇಳ್ತಾ ಇದ್ದೀವಿ. ಆ ಪದ ಬಳಕೆಯಿಂದ ನಮಗೆಲ್ಲ ಮುಜುಗರ ಉಂಟಾಗಿದೆ. ಯಾಕೆಂತಂದರೆ ಇವತ್ತು ಬಟ್ಟೆ ಬಿಚ್ಚಿ ರೂಮಲ್ಲಿ ಕೂಡಾಕಿ ಅಂತ, ಒಬ್ಬ ಹೆಣ್ಮಗಳನ್ನ ಬಟ್ಟೆ ಬಿಚ್ಚಿ ರೂಮಲ್ಲಿ ಕೂಡಾಕಿ ಅಂತಕ್ಕಂಥದ್ದು ಅದೃಷ್ಟ ದೇವತೆ ಅಂತಂದರೆ ಒಬ್ಬ ಹೆಣ್ಮಗಳು, ಅವಳನ್ನು ನೀವು ಬಟ್ಟೆ ಬಿಚ್ಚಿ ರೂಮಲ್ಲಿ ಕೂಡಾಕಿ ಅಂತ ಅಂದಾಗ ಅದು ಅಸಹಜವಾಗಿ ಕಾಣಿಸುತ್ತೆ ಮತ್ತು ನಮಗೆಲ್ಲ ಮುಜುಗರ ತರುವಂಥ ಪದಗಳು. ಈ ಪದಗಳನ್ನ ಅವರು ಇಂತಹ ಪದಗಳನ್ನ ಸಾರ್ವಜನಿಕವಾಗಿ ಆಡಬಾರ್ದು ವೇದಿಕೆಗಳಲ್ಲಿ ಅಂತ ಅಂದ್ಬಿಟ್ಟು ನಾವು ಮ darshan ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವರೇನಾದರೂ ಪದೇ ಪದೇ ಇದನ್ನೇ ಮುಂದುವರ್ಸ್ಕೊಂಡೋದ್ರಿ ನಾವು ದೊಡ್ಡ ಒಂದು ಹೋರಾಟನೇ ಮಾಡಬೇಕಾಗುತ್ತೆ ಅವರ ವಿರುದ್ಧ.
ಒಂದು ಸಾಮಾಜಿಕ ಜಾಲತಾಣಗಳಲ್ಲೂ ಈಗಾಗಲೇ ಈ ವಿಷಯನ ನಾವು ಟ್ರೋಲ್ ಮಾ ಟ್ರೋಲ್ ಆಗ್ತಾ ಇದೆ. ಯಾವುದು ಒಬ್ಳು ಬರ್ತಾಳೆ ಒಬ್ಳು ಹೋಗ್ತಾಳೆ ಅಜ್ಜಿನ ಬಡಿಯ ಅಂತಕ್ಕಂತಹ ಮಾತು ಟ್ರೋಲ್ ಆಗ್ತಾ ಇದೆ. ಈ ಟ್ರೋಲು ಹೆಣ್ಮಕ್ಳ ಮೇಲೆ ನಿರಂತರವಾಗಿ ಆಗ್ತಾ ಇರೋದ್ರಿಂದ ಅದನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ.
ಅಲ್ಲ, ನಾವು ಕೇಳ್ತಿರೋದೇನಪ್ಪ ಅಂತ ಹೇಳಿದ್ರೆ, ನೀವು ನೆಕ್ಸ್ಟ್ ಈಗ ಸ್ಯಾಟರ್ಡೆ ಹೇಳಿದಾರೆ ಅಂದ್ರೆ ನೀವು ನೆಕ್ಸ್ಟ್ ಮೊನ್ನೆ ಸಂಡೇನೆ ನೀವು ಫೀಲ್ಡಿಗೆ ಇಳಿಬೋದಿತ್ತು, ಮಾತಾಡ್ಬೋದು.
ಅದಕ್ಕೆ ಇಲ್ಲ, ನಾವು ಸಂಡೇನೆ ಸೋಶ ಇಲ್ಲ ಸೋಶ
ಯಾಕೆ ಟೈಮ್ ತಗೊಂಡ್ರಿ? ಎಲ್ಲ ಒಂದ್ ಕಡೆ ಇಲ್ಲಿ umapathy ಅವರ ಕೈವಾಡ ಇದೆ ಅಂತಾನೂ ಕೂಡ ಒಂದು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ.
ಏನು
ಸೊ ಅದ್ರ ಬಗ್ಗೆ ನೇರವಾಗಿ ಹೇಳೋದಾದ್ರೆ,
ಇಲ್ಲ, umapathy ಅವ್ರಿಗೂ ನಮಗೂ ಸಂಬಂಧ ಏನಿರುತ್ತೆ?
ಅಂದ್ರೆ ಅವರು ಕೂಡ ಗೌಡ್ರ ಹಿನ್ನೆಲೆ ಉಳ್ಳವರು, ಅದಕ್ಕೋಸ್ಕರನೇ ಈಗ ನೀವು ಫೀಲ್ಡಿಗೆ ಇಳಿದಿದ್ದೀರ ಅಂತ.
ಇಲ್ಲ, ಈಗ ಹಂಗಿದ್ರೆ ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಡ್ತಾ ಇದ್ವಿ, ಈ ವಿಷಯ ಯಾಕೆ ತರ್ತಾ ಇದ್ವಿ? ಈಗ umapathy ಗೌಡನ ಬಗ್ಗೆನೇ ನಾವು ಕಂಪ್ಲೇಂಟ್ ಕೊಡಬೇಕು ಅಂದರೆ ನಮ್ಮ umapathy ಗೌಡನ್ ನೀನು ತಗಡು ಅಂದೆ ಅಂದ್ಬಿಟ್ಟು ನಾನು ಕಂಪ್ಲೇಂಟ್ ಕೊಡ್ಬೋದಾಗಿತ್ತು. ನಾವಿಲ್ಲಿ ಬಂದಿರೋ ವಿಷಯ ಇಲ್ಲಿ ಡೈವರ್ಟ್ ಮಾಡೋದು ಬೇಡ. ನಾವು ಬಂದಿರೋ ವಿಷಯ ಹೆಣ್ಣು ಮಕ್ಕಳನ್ನ ಒಂದು ವೇದಿಕೆನಲ್ಲಿ ಒಬ್ಳು ಬರ್ತಾಳೆ ಒಬ್ಳು ಹೋಗ್ತಾಳೆ ಅಂತ ಅಂದರೆ ಯಾವ ಅರ್ಥ ಅದು ಅಂತ ನಾನು ಕೇಳ್ತಾ ಇರೋದು.
ಹೇಗಿರುತ್ತೆ ಮುಂದಿನ ದಿನಗಳ ಹೋರಾಟ ಒಂದ್ ವೇಳೆ ಇದಕ್ಕೆ ಅವರು ಕ್ಷಮೆ ಯಾಚಿಸಲಿಲ್ಲ?
ಹೋರಾಟ ಅಂತ ಅಲ್ಲ, ಕ್ಷಮೆ ಯಾಚನೆ ಮಾಡಲೇಬೇಕು ಅವರು. ಯಾಕೆಂತಂದರೆ ನಾವು ಎಲ್ಲ darshan ಅಭಿಮಾನಿಗಳನ್ನೇ. ಇವತ್ತು ಕಾಟೇರ ಪಿಕ್ಚರ್ನ ಹೋಗಿ ನೋಡಿ ಪ್ರತಿಯೊಂದು ಇವತ್ತಿಂದ ಅಲ್ಲ, ಅವನು ಚಿಕ್ಕ ಹುಡುಗನಿಂದ ಅವನ್ನ ಬೆಳೆಸ್ಕೊಂಡು ಬಂದಿರೋರು ಅಭಿಮಾನಿಗಳು. ನಾವು ಬರೀ ಅವನ ಜೊತೆ ಕೆ ಫಾಲೋವರ್ಸು ಮುಂದೆ ಹೋಗಿ ನಿಂತ್ಕೊಂಡು ಜೈಕಾರ ಹಾಕೋರು ಮಾತ್ರ ಅಭಿಮಾನಿಗಳಲ್ಲ. ಅವನಿಗೆ ಒಳ್ಳೆ ಹೆಣ್ಮಕ್ಳು ಫಾಲೋವರ್ಸೂ ಇದ್ದಾರೆ, ಫ್ಯಾನ್ ಬೇಸು ನಮ್ಮ ನಾವು ಇದ್ದೀವಿ, ನಾವೆಲ್ಲ ಅವನ ಅಭಿಮಾನಿಗಳನ್ನೇ. ಆದರೆ ನಮ್ಮ ಮಕ್ಕಳ ಥರ ನಾವು ನೋಡ್ತಾ ಇದ್ದೀವಿ. ನಮ್ಮ ಮಕ್ಕಳು ಏನು ಕೆಟ್ಟ ಪದ ಬಳಸಿದಾಗ ಯಾವ ರೀತಿ ತಿದ್ದಬೇಕು ಅಂತ ಅಂದ್ಬಿಟ್ಟು ನಾವು ಈಗ ನೇರವಾಗಿ ಅವ್ರನ್ನ ಸೆಲೆಬ್ರಿಟಿನ ಭೇಟಿ ಮಾಡೋಕ್ಕಾಗಲ್ಲ, ಆಯೋಗದ ಮುಖಾಂತರ ಅವ್ರಿಗೆ ಎಚ್ಚರ್ಸಕ್ಕೆ ಬಂದಿದ್ದೀವಿ ಅಷ್ಟೇನೆ.
ಏನ್ ಹೇಳಿದ್ರು ಅಲ್ಲಿ ಇವಾಗ ದೂರಿ
ಇಲ್ಲ, ಅವರು ಅದ್ರ ಬಗ್ಗೆ ನಾನು ವಿಚಾರಣೆ ಮಾಡ್ತೀನಿ, ಅವ್ರನ್ನ ತಿಳಿಸ್ತೀನಿ ಅಂತ ಹೇಳಿದ್ದಾರೆ madam.
ಕ್ರಮ ಕೈಗೊಂತಾರೆ? Yes ma'am, thank you so much ma'am. Yes, ಇದು ಅವರ ಮಾತುಗಳು. ಅಂದ್ರೆ ಅವರು ಕ್ಷಮೆ ಯಾಚಿಸ್ಬೇಕು, ಹೆಣ್ಣು ಮಕ್ಕಳಿಗೆ ಗೌರವನ ಕೊಡಬೇಕು ಅನ್ನೋದು ಈ ಒಂದು ಗೌಡ್ತಿ ಸೇನೆಯ ಅಧ್ಯಕ್ಷರಾದಂತಹ ರೇಣುಕಾ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.